ಒಂದು ಸುಂದರ ಕಾಡು. ಈ ಕಾಡಿನಲ್ಲಿ ಅನೇಕ ಪ್ರಾಣಿಗಳು ಸಂತೋಷದಿಂದ ವಾಸಿಸುತ್ತಿದ್ದವು. ಈ ಕಾಡಿನಲ್ಲಿ ಸಿಂಹ, ಆನೆ, ಮೊಲ, ನರಿ, ಕಾಗೆ ಮತ್ತು ಇನ್ನೂ ಅನೇಕ ಪ್ರಾಣಿಗಳು ಇದ್ದವು. ಎಲ್ಲವೂ ತಮ್ಮದೇ ಕೆಲಸದಲ್ಲಿ ತೊಡಗುತ್ತಿದ್ದವು. ಆದರೆ ನರಿ ಯಾವಾಗಲೂ ಕುತಂತ್ರದಲ್ಲೇ ಇರುತ್ತಿತ್ತು. ಅದು ಏನಾದರೊಂದು ಕುತಂತ್ರ ಮಾಡಬೇಕಲ್ಲ ಎಂದು ಸಂಚು ಹೂಡುತ್ತಿತ್ತು. ಮತ್ತು ಒಂದು ದಿನ ಅದು ಕಾಗೆಗೆ ಕಡೆ ಹೋಯಿತು. ಹೋಗಿ ಕಾಗೆಗೆ ಹೇಳಿತು, ನಾವು ಸಿಂಹವನನ್ನು ಬಲೆಗೆ ಬೀಳಿಸೋಣ, ಯಾಕೆಂದರೆ ಕಾಡಿನ ರಾಜ ಅವನೇ ಆಗಿದ್ದಾನೆ. ಅದಕ್ಕಾಗಿ ನಾವು ಅವನನ್ನು ಬೀಳಿಸೋಣ. ಅವನನ್ನು ಬೀಳಿಸಿದರೆ ಈ ಕಾಡಿಗೆ ರಾಜ ನಾವೇ ಆಗೋಣ ಎಂದು ಆ ಕಾಗೆಗೆ ಹೇಳಿತು. ಆದರೆ ಆ ಕಾಗೆ ಒಪ್ಪಲಿಲ್ಲ. ಒಪ್ಪದಿದ್ದರೂ ಬಿಡಲಿಲ್ಲ ಆ ನರಿ. ಹಾಗೆ ಹೀಗೆ ಹೇಳಿ ಆ ಕಾಗೆಗೆ ಒಪ್ಪಿಸಿತು. ಎರಡೂ ಸೇರಿ ಸಂಚು ಮಾಡಿದವು. ಸಿಂಹ ಬರುವ ದಾರಿಯಲ್ಲಿ ದೊಡ್ಡದಾದ ಒಂದು ಹುಂಡಿಯನ್ನು ತೋಡಿದವು. ಅದರ ಮೇಲೆ ಹುಲ್ಲನ್ನು ಮುಚ್ಚಿದವು. ಸಿಂಹ ಬರುತ್ತಿರುವಾಗ ಆ ಹೊಂಡಕ್ಕೆ ಬಂದು ಕಾಲು ಇಟ್ಟಿತು. ಇಟ್ಟ ಮೇಲೆ ಅವುಗಳ ತೆಗೆದ ಹುಂಡಿಗೆ ಅದು ಬಿದ್ದು ಬಿಟ್ಟಿತು. ತಕ್ಷಣ ಮೊಲ ಆನೆಯನ್ನು ಕರೆಯಲು ಹೋಯಿತು. ಆ ಆನೆ ಹೊಂಡದ ಬಳಿ ತನ್ನ ಉದ್ದವಾದ ಸೊಂಡೆಯಲ್ಲಿ ಮೊಲವನ್ನು ಎತ್ತಿಕೊಂಡು ಬರುತ್ತಿತ್ತು.
ಅದನ್ನು ನೋಡಿ ಆನೆ ಸಿಂಹವನ್ನು ತನ್ನ ಉದ್ದವಾದ ಸೊಂಡೆಯಿಂದ ಆ ಸಿಂಹವನ್ನು ಹೊರತೆಗೆಯಿತು. ಆಮೇಲೆ ಸಿಂಹ ಹೇಳಿತು, ಆನೆ ನಿನಗೆ ಧನ್ಯವಾದಗಳು ಎಂದು ಅದಕ್ಕೆ ಹೇಳಿತು. ನರಿಯು ಇದನ್ನೆಲ್ಲ ನೋಡಿ ಹೆದರಿಕೊಂಡು ಬಿಟ್ಟಿತು. ನರಿಯ ಕೆಲಸವನ್ನು ತಿಳಿದುಕೊಂಡು ಸಿಂಹ ಅದರ ಮೇಲೆ ಕೋಪಗೊಂಡಿತು ಮತ್ತು ನರಿ ಭಯಪಟ್ಟು ಕಾಡಿನಿಂದ ಓಡಿಹೋಯಿತು. ಸಿಂಹ ಹೇಳಿತು, ನಮಗೆಲ್ಲ ಏಕತೆ ಇರಬೇಕು. ನಮಗೆ ಮೋಸ ಮಾಡಿದವರು ಯಾವತ್ತೂ ಗೆಲ್ ಗೆಲ್ಲಲಾರರು. ಸಿಂಹದ ಮಾತು ಕೇಳಿ ಎಲ್ಲ ಪ್ರಾಣಿಗಳು ಖುಷಿಯಾದವು. ಆ ದಿನದಿಂದ ಎಲ್ಲ ಪ್ರಾಣಿಗಳು ಸಹಕಾರದಿಂದ ಬದುಕಲು ಪ್ರಾರಂಭಿಸಿದವು. ಕಾಡಿನಲ್ಲಿ ಮತ್ತೆ ಶಾಂತಿ, ಸ್ನೇಹ ತುಂಬಿತು. ಇದರ ಸಾರಾಂಶ, ಸ್ನೇಹ ಮತ್ತು ಏಕತೆ ಇದ್ದಲ್ಲಿ ಯಾವ ಸ್ನೇಹವಾದರೂ ಗೆಲ್ಲಬಹುದು.